ಮೀಡಿಯಾ ಮುಂದೆ ನಿಂತಾಗ ಯಾವಾಗ್ಲೂ ಎಲ್ಲ ಎಂತ ದೃಷ್ಟಿ ಆರಾಮಾಗಿ ಮಾತಾಡೋ ನನಗೆ ಫಸ್ಟ್ ಟೈಮ್ ಮೀಡಿಯಾ ಕ್ಯಾಮ್ರಾ ಮುಂದೆ ಬರ್ತದಾಗೆ ಭಯ ಆಗ್ತದೆ ಅಂಡ್ ಸಿ ಕನ್ನಡ ನಾವ್ ಸಿ ಪವರ್ ಪವರ್ ನ ಪವರ್ಫುಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ ಹಾಗಂತ ಯಾವುದೇ ಕಾರಣದಲ್ಲೂ ಬಜೆಟ್ ವೈಸ್ ಆಗಿರಲಿ ಅಥವಾ ಮೇಕಿಂಗ್ ವೈಸ್ ಆಗಿರಲಿ ಅಥವಾ ಸ್ಟೋರಿ ಲೈನ್ ಆಗಿರಲಿ ಇದು ಹೊಸ ಚಾನಲ್ ಅಥವಾ ಏನೋ ಈಗ ಹುಡ್ತಾರ ಮಗು ಅನ್ನೋ ರೀತಿ ಯಾವತ್ತು ಯಾರು ಟ್ರೀಟ್ ಮಾಡಿಲ್ಲ ಜಿ ಎಷ್ಟು ಎಫರ್ಟ್ ಎಫರ್ಟ್ ಆಗ್ತಾರೋ ಅದಕ್ಕಿಂತ ಜಾಸ್ತಿ ಆಕ್ಚುಲಿ ಪವರ್ ಎಫರ್ಟ್ ಆಗ್ತಿದ್ದಾರೆ ನಾವಾದ್ರೂ ಆಕ್ಟಿಸ್ಟ್ ಒಂದ್ ಅವರ್ ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡಬಹುದು ಹೋಗ್ಬಹುದು ಮಲ್ಕೋಬಹುದು ಬೆಳಗ್ಗೆ ಎದ್ ಬರ್ಬೋದು ಬಟ್ ಚಾನಲ್ ಅವರು ಇವತ್ತಿನ ಆಗೋ ಸೀನ್ ಗು ಬಂದು ಸ್ಪಾಟ್ ಆಗಿ ಕುತ್ಕೊಂಡು ಕರೆಕ್ಷನ್ ಮಾಡ್ತಾರೆ ನಾಳೆ ಆಗೋ ಸೀನ್ಸ್ ಗೆ ಫಸ್ಟ್ ಸೀನ್ ಆದ್ರೂ ಇರುತ್ತೆ ಅದನ್ನು ಕುತ್ಕೊಂಡು ಕರೆಕ್ಷನ್ ಮಾಡ್ತಿರ್ತಾರೆ ಅವ್ರಗಳಂತೂ ಹ್ಯಾಕ್ಸ್ ಆಫ್ ಚೇತನ್ ಸರ್ ಸ್ವಾತಿ ಅವ್ರಾಗಿರ್ಬೋದು ರಕ್ಷಾ ಅವ್ರಾಗಿರ್ಬೋದು ಪ್ರತಿದಿನ ದಿನ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಜೊತೆ ಕೂತಿರ್ತಾರೆ ಅಂಡ್ ಅವ್ರಗಳ ಸಪೋರ್ಟ್ ಇರೋದ್ರಿಂದಾನೆ ಅವ್ರನ್ನ ನೋಡಿ ಅವರ ಒಂದು ಹುಮ್ಮಸ್ ನೋಡಿ ನಮಗೂ ಏನು ಕೆಲಸ ಮಾಡೋದಕ್ಕೆ ಜಾಸ್ತಿ ಹುಮ್ಮಸ್ ಬರುತ್ತೆ ಚಾನೆಲ್ ಅವ್ರು ಎಲ್ಲೋ ಕೂತ್ಕೊಂಡು ಅಷ್ಟು ಆಫೀಸ್ ಕೂತ್ಕೊಂಡು ಕುತ್ಕೊಂಡು ಬರ್ತ್ ಬಟ್ ಸ್ಪಾಟ್ ಬಂದು ನಿಂತು ಕಲೆಕ್ಷನ್ ಮಾಡ್ತಾರೆ ಸೊ ಅಷ್ಟು ಎಫರ್ಟ್ಸ್ ಆಗಿರೋ ಚಾನಲ್ ಅವರು ನಮ್ಮನ್ನ ಸೆಲೆಕ್ಟ್ ಮಾಡಿ ಒಂದು ಹೀರೋ ಪಾತ್ರ ಹೀರೋಯಿನ್ ಪಾತ್ರ ಕೊಟ್ಟಿದ್ದಾರೆ ಅಂದಾಗ ನಾವು ಅಷ್ಟು ಎಫರ್ಟ್ ಹಾಕಿಲ್ಲ ಅಂದ್ರೆ ಅದು ಸಾಲೋದಿಲ್ಲ ಅಂಡ್ ಸರ್ ಹೇಳಿದಾಗೆ ಕಮಲಿ ಅಮೃತ ಈಗ ಶುಭ ಶಶಿಗಳು ಅಂಡ್ ಟೈಟಲ್ ಅಂತೂ ತುಂಬಾ ಟೈಮ್ ಇಷ್ಟ ಶುಭಸ್ಯ ಶೀಘ್ರ ನಾನು ತುಂಬಾ ಹೇಳಿ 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 ಈ ಮುಂಚೆ ಕ್ಲಾರಿಟಿ ತಗೊಂಡಿದ್ದೀನಿ ಆಕ್ಚುಲಿ ಅಂಡ್ ಅದಕ್ಕೂ ಮುಂಚೆ ಗಟ್ಟಿ ಮೇಳಕ್ಕೂ ನಮ್ಗೂ ಒಂದು ನಂಟಿದೆ ಗಟ್ಟಿ ಮೇಳ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿದ್ದೆ ಅಂಡ್ ಕರೆದು ಮಾತಾಡಿಸಿ ಅಲ್ಲೊಂದು ಒನ್ ಡೇ ಕ್ಯಾರೆಕ್ಟರ್ ಅಂತ ಮಾಡಿದೆ ಅದಾದ ನಂತರ ಸಿಕ್ಕಿತ್ತು ಕಮಲಿ ಅಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅದಾದ ನಂತರ ಸಿಕ್ಕಿತ್ತು ಅಮೃತ ನಾರಾಯಣ ಅದರಲ್ಲಿ ಬಿಲ್ಲತ್ ಅಂಡ್ ಈಗ ಶುಭಸ್ಯ ಶೀಘ್ರದಲ್ಲಿ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ ಎಲ್ರೂ ನಮ್ಮ ಎಲ್ಲಾ ಪಾತ್ರಗಳನ್ನು ನೋಡಿ ಬರೀ ನಾವೇನು ಆಕ್ಟ್ ಮಾಡ್ಬಿಡ್ತೀನಿ ಪರ್ಫಾರ್ಮ್ ಮಾಡ್ಬಿಡ್ತೀನಿ ಹಂಗೆ ಅನ್ನೋದಕ್ಕಿಂತ ಅದನ್ನ ಗುರ್ತಿಸೋದು ತುಂಬಾ ಮುಖ್ಯ ಅದನ್ನ ಗುರ್ತಿಸಿಲ್ಲ ಅಂದ್ರೆ ನಾವ್ ಏನ್ ನಿಂತ್ಕೊಂಡು ದಬ್ಬಾಕಿದ್ರು ಅದು ವೇಸ್ಟ್ ಇವಾಗ ಒಂದು ಬೆಳೆ ಬೆಳೆದು ಅದಕ್ಕೆ ಬೆಲೆ ಸಿಕ್ಕಿಲ್ಲ ಅಂತಂದ್ರೆ ನೋಡಕ್ ಬಿಸಾಕುವಂತ ಕಾಲ ಇದು ಹಾಗಾಗಿ ಒಬ್ಬ ಆರ್ಟಿಸ್ಟ್ ಆಗಿ ನಮ್ಮ ಶ್ರಮಕ್ಕೆ ನಮ್ಮ ಒಂದು ಪ್ರಯತ್ನನ ಗುರ್ತಿಸಿಲ್ಲ ಯಾರು ಅಂತಂದ್ರೆ ಅದು ಏನೇ ಮಾಡಿದ್ರು ವೇಸ್ಟ್ ರೀಲ್ಸ್ ಮಾಡಬಹುದು ಮತ್ತೊಂದು ಮಾಡಬಹುದು ಮತ್ತೊಂದು ಮಾಡಬಹುದು ಬಟ್ ಈ ತರ ಒಂದು ಟೆಲಿವಿಷನ್ ಅಲ್ಲಿ ಬರಬೇಕು ಅಂತ ಅದನ್ನ ಗುರುತಿಸಿ ಕರೆದು ನಮಗೆ ಪಾತ್ರ ಕೊಡೋದು ನಿಮ್ಮ ಒಂದು ದೊಡ್ಡ ಗುಣ ಸರ್ ಅಂಡ್ ರಾಘು ಸರ್ ಗೆ ಸುದೀಪ್ ಸರ್ ಗೆ ಇಡೀ ಸಿ ಚಾನಲ್ ಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಅಂಡ್ ಯಾವತ್ತೂ ನೀವು ಮಾಡಿರೋ ಯಾವ ಪಾತ್ರಗಳನ್ನು ನಾನು ಏ ಬಿಡು ಏನೋ ಮಾಡ್ಕೊಂಡು ಹೋಗ್ಬೋದು ಬಿಡು ಏನೋ ಮಾಡ್ಬೋದು ಅಂತ ನಾನು ಯಾವತ್ತೂ ಯಾವತ್ತೂ ಕೇವಲವಾಗಿ ನೋಡಿಲ್ಲ ಸೊ ಮೇ ಬಿ ಅದೇ ಒಂದು ಕಾರಣ ಇವತ್ತು ದೇವರು ನನ್ನನ್ನು ಇಲ್ಲಿ ನಿಮ್ಮ ಮುಂದೆ ನಿಲ್ಲಿಸಿದ್ದಾರೆ ಅಂಡ್ ಈ ಒಂದು ಪಾತ್ರದ ಮುಖಾಂತರ ಜೈನಿಗೂ ಇದಕ್ಕೂ ಸಿಮಿಲಾರಿಟೀಸ್ ಅಂತ ಅನ್ನಿಸ್ಬಹುದು ಬಟ್ ಇದಕ್ಕೆ ಏನು ಹೋಮ್ ವರ್ಕ್ ಮಾಡ್ಬೇಕು ಎಲ್ಲ ರೀತಿ ಹೋಮ್ ವರ್ಕ್ ಮಾಡ್ತಾ ಅಂಡ್ ಒಂದು ಈಗ ಹಾಕೊಂಡಿರೋ ಪ್ರಾಣ ಇದ್ ಇಂದ್ರೆ ಪ್ರತಿಯೊಂದು ನಿತ್ಕೊಂಡು ಕೇರ್ ತಗೋತಾ ಇದ್ದಾರೆ ಅಂಡ್ ಹೀರೋಯಿನ್ ಆಗಿ ಸ್ನೇಹವರ್ ಬಂದಿದ್ದಾರೆ ಹೊಸ ಮುಖ ಇರ್ಬಹುದು ಬಟ್ ಪ್ರತಿಭೆ ಮಾತ್ರ ತುಂಬಾ ದೊಡ್ಡದು ಅವರು ರಿಯಲ್ ಆಗೋನು ಸೀರಿಯಲ್ ಅಲ್ಲಿ ಹೇಗೆ ಮಾತಾಡ್ತಾರೋ ಒಟ ಒಟ ಅಂತ ನಾನ್ ಮಾಡಿದ್ದೆ ಆಕ್ಚುಲಿ ಇದನ್ನ ಅವಳು ಯಾಕ್ ತಗೊಂಡಿದ್ದೀನಿ ಅಂತ ಅಂದ್ರೆ ಕ್ಯಾಮ್ರಾ ಮುಂದೆ ಹೆಂಗ್ ಆಡ್ಬೇಕು ಅವಳು ರಿಯಲ್ ಆಗೋ ಹಂಗೆ ಆಡ್ತಿರ್ತಾಳ ಅದಕ್ಕೆ ತಗೊಂಡು ನಿಂಗೆ ಅಂತ ಅಂಡ್ ಸ್ನೇಹ ಅವ್ರೆ ನಿಮ್ ಜೊತೆ ವರ್ಕ್ ಮಾಡ್ತಾ ಇದೀನಿ ಸೊ ನಮ್ ಕಡೆ ಏನಾದ್ರು ಹೇಳ್ಬೋದು ಅನುಶಂಸಿ ಅಂಡ್ ಯು ಹಾವ್ ಬಿನ್ ತುಂಬಾ ಒಳ್ಳೆ ಆರ್ಟಿಸ್ಟ್ ಅವರು ಕೂಡ ಹೊಸ ಮುಖ ಅಂತ ಸುಮ್ಮನೆ ಇದಾಗ್ ಮಾಡ್ತಾರೆ ಅಂಡ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ನಾನು ಝಿ ಅವ್ರು ಹೇಳಿದ್ದೆ ನಾನು ಇಟ್ಕೊಂಡು ಏನಾದ್ರು ಎಕ್ಸ್ಪರಿಮೆಂಟ್ ಮಾಡಿ ನಾನು ರೆಡಿ ಇದ್ದೀನಿ ಅಂತ ಅದರ ಒಂದು ಪ್ರತಿಫಲನೇ ಇದು ಅವಾಗಿಂದ ನಾನು ಹೇಳ್ಕೊಂಡು ಬರ್ತಾ ಇದೀನಿ ಮುಂದುವರೆಕು ಅದನ್ನೇ ಹೇಳ್ತೀನಿ ಅಂಡ್ ಏನೋ ಒಂದು ಮಾಡ್ತೀಯ ನೀನು ಬಾ ಅಂತ ಅವಕಾಶ ಕೊಟ್ಟಿರೋ ಝೀಗು ಇಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ ಮುಂದೆ ಮಾಡ್ಕೊಂಡು ಹೋಗು ಅಂತ ಸಪೋರ್ಟ್ ಮಾಡಿ ನಾವು ಬರ್ತದೆ ಅರೆಗೂ ನೀನು ಇಟ್ಕೊಂಡು ಏನೋ ಒಂದು ಮಾಡ್ತೀವಿ ಅಂತ ಕರ್ಸ್ಕೊಂಡಿರೋ ಶಿವೆ ಪ್ರೊಡಕ್ಷನ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಟೈಮ್ ಲೀಡ್ ಆಗಿ ಸಿ ಪವರ್ ಲಾಂಚ್ ಆಗ್ತಿರೋದು ತುಂಬಾ ಖುಷಿ ಇದೆ ಅದ್ರಲ್ಲೂ ತುಂಬಾ ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡ್ತಿರೋದು ಹಾಗೆ ಅದರಿಂದ ಲಾಂಚ್ ಆಗ್ತಿರೋದು ತುಂಬಾ ತುಂಬಾ ಖುಷಿ ಇದೆ ಸುಪ್ರೀತಾ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ನಂಗೆ ಇಷ್ಟು ದೊಡ್ಡ ಅವಕಾಶ ಕೊಟ್ಟಿದ್ದಕ್ಕೆ ಹಾಗೆ ಚೇತನ್ ಸರ್ ಶ್ರೀರಕ್ಷ ಮ್ಯಾಮ್ ಮತ್ತೆ ಸ್ವಾತಿ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಇನ್ನು ಪಾತ್ರದ ಬಗ್ಗೆ ಹೇಳೋದಾದ್ರೆ ಪಾತ್ರದಲ್ಲಿ ನನ್ನ ಹೆಸರು ಬಂದು ಶುಭ ಒಂದು ಚಿಕ್ಕ ಕುಟುಂಬ ಅಕ್ಕನ್ ಮದ್ವೆ ನಮ್ ಫ್ಯಾಮಿಲಿ ಕನ್ಸು ಅಹ್ ಅಕ್ಕ ಮದುವೆ ಮಾಡ್ಸ್ಬೇಕಾದ್ರೆ ನೀರೋಕು ನಮಗೂ ಏನೇನಾಗುತ್ತೆ ಅನ್ನೋ ಕತೆ ಏನೇನಾಗುತ್ತೆ ಅನ್ನೋದೇ ನಮ್ಸೀರಿ ಕಥೆ ದಯವಿಟ್ಟು ಎಂಟು ಅರಡಿ ಎಲ್ಲರೂ ನೋಡಿ ಹಾಗೆ ಎಲ್ಲರೂ ನಮ್ಮನ್ನ ಹಾರೈಸಿ